ಮತ್ತು ನಂಬರ್ 3, ಶ್ರೀಮಂತಿಕೆ ಆಗಬೇಕು ಅಂದರೆ ತಂದೆ ಶ್ರೀಮಂತ, ಅಜ್ಜ ಶ್ರೀಮಂತಿಕೆ ಇದ್ದಲ್ಲಿ ಬರುತ್ತದೆ. ನೆಪೋಟಿಸಮ್ ಏನು ವರ್ಗಾವಣೆಗೆ ಕರ್ನಾಟಕದಲ್ಲಿ, ದೇಶದಲ್ಲಿ ರಾಜಕೀಯ ನೋಡ್ತೀವಲ್ಲ, ಅಪ್ಪ ರಾಜಕಾರಣದಲ್ಲಿ ಮಕ್ಕಳು ರಾಜಕಾರಣಿಗಳಾಗ್ತಾ ಇದ್ದಾರೆ. ಈ ಥರ ನೆಪೋಟಿಸಮ್ ಶ್ರೀಮಂತಿಕೆಗಿದೆ. ಶ್ರೀಮಂತರಾಗಬೇಕು ಅಂದರೆ ಪೂರ್ವಜನ್ಮದ ಆಸ್ತಿ ಬರಬೇಕು, ಪೂರ್ವಜನ್ಮದ ದುಡ್ಡು ಬರಬೇಕು. ನೆವರ್. ತೋರಿಸ್ತೀನಿ ನಿಮಗೆ ಎಂತೆಂಥವ್ರು ಏನೇನು ಆಗಿದ್ದಾರೆ ಅಂತ ವಿಟ್ನೆಸ್ ಜೊತೆಗೆ ಮಾತಾಡ್ತಾ ಬರ್ತೀನಿ. ಮತ್ತು ಥಿಯರಿ ಆಫ್ ಗಾಡ್ ಗ್ರೇಸ್, ದೇವರ ಆಶೀರ್ವಾದ ಇದ್ದರೆ, ದೇವರು ಕಣ್ಬಿಟ್ಬಿಟ್ರೆ ನಾವು ಶ್ರೀಮಂತರಾಗ್ಬಿಡ್ತೀವಿ. ಇರ್ಬೋದು, ಅದು ಇಲ್ಲ ಅಂತ ಇಲ್ಲ, ದೈವಿಕ ಸಿದ್ಧಾಂತ ಇರಬಹುದು, ಬಟ್ ಪಾರ್ಷಿಯಲಿ. ನೀವೇನು ಪ್ರಯತ್ನ ಮಾಡದೇ ಇದ್ದರೆ, ಕಾಯಕವೇ ಮಾಡದೇ ಇದ್ದರೆ ಕೈಲಾಸ ಸಿಗಲ್ಲ. ಕಾಯಕ ಬೇಕೇ ಬೇಕು. ಸೂಪರ್ಸ್ಟಿಷಿಯನ್, ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಒಂದು ಸ್ಕೂಲಲ್ಲಿ ನಡೆದ ಘಟನೆ, ಸ್ಕೂಲ್ ಮಗುವನ್ನು ಈ ಏನು ಸೂಪರ್ಸ್ಟಿಷಿಯನ್ ಕಾರಣಕ್ಕೆ ಬಲಿ ಕೊಡ್ತಾರೆ, ಮಗುವನ್ನು ನರಬಲಿ ಕೊಟ್ಟರೆ ಅವ್ರ ಸಂಸ್ಥೆ ಬೆಳೆದು ಬಿಡುತ್ತೆ, ಉದ್ಧಾರ ಆಗುತ್ತೆ ಅಂತ. ಅಂದರೆ ಶ್ರೀಮಂತಿಕೆಗೆ ನರಬಲಿ ಕೊಡು, ಪ್ರಾಣಿ ಬಲಿ ಕೊಡು, ಪಕ್ಷಿ ಬಲಿ ಕೊಡು, ಈ ಹುಚ್ಚುತನದಲ್ಲಿದ್ದೀವಿ, ಈಗಲೂ ಅದ್ರಲ್ಲಿ ಟ್ರ್ಯಾಪ್ ಆಗಿದ್ದೀವಿ. ಆ್ಯಂಡ್ then financial illiteracy, ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಜ್ಞಾನ ಇಲ್ಲ. ಎಲ್ಲಿ ಹೋದರೆ ಹೇಗೆ ಸಿಕ್ಕೋತಿದ್ದೀವಿ ಏನು ಗೊತ್ತಾಗ್ತಾ ಇಲ್ಲ. ಕ್ರೆಡಿಟ್ ಕಾರ್ಡ್ ಸಿಕ್ಕರೆ ಸಾಕು, ಸಿಕ್ಕ ಸಿಕ್ಕ ಕ್ರೆಡಿಟ್ ಕಾರ್ಡು ಸ್ವೈಪ್ ಮಾಡು, ಸ್ವೈಪ್ ಮಾಡು, ಸ್ವೈಪ್ ಮಾಡು, ಕೊನೆಗೆ EMI ಕಟ್ಟಕ್ಕಾಗದೆ ನೀನು NPAದಲ್ಲಿ ಲಾಕ್ ಆಗು. ಫೈನಾನ್ಷಿಯಲ್ ಇಂಡಿಸಿಪ್ಲಿನ್, ಎಷ್ಟು ಖರ್ಚು ಮಾಡಬೇಕು, ಯಾವಾಗ ಖರ್ಚು ಮಾಡಬೇಕು, ಏನು ಮಾಡಬೇಕು, ಏನು ಗೊತ್ತಾಗ್ತಾ ಇಲ್ಲ. EMIಗಳು, ಇಂಟ್ರೆಸ್ಟ್ಗಳ ಒಂದು ಬಾವಿ ಒಳಗೆ ಸಿಕ್ಕೊಂಡು ಜೀವನ ಮುಗಿಸೋಗ್ತಾ ಇದ್ದೀವಿ. ಹಾಗಾಗಿ ಈ ಎಲ್ಲ ರಿಲೇಟೆಡ್ ಆಗಿ ಮಕ್ಕಳಿಗೆ Knowledge ಇರಬೇಕು. ಇದು ಎಕನಾಮಿಕ್ಸ್ ಅಲ್ಲ, ಇದೊಂದು ಬೇಸಿಕ್ ಸ್ಟ್ಯಾಟಿಸ್ಟಿಕ್ಸ್, ಬೇಸಿಕ್ Knowledge, ಇದು ನಮಗೆ ಗೊತ್ತಿರಬೇಕು. ವೆರಿ ಫಸ್ಟ್, ಜಮಾನ ಬದಲಾಗಿದೆ, ಇದು ನಿಮಗೆ ಪಕ್ಕಾ ಗೊತ್ತಿರಬೇಕು. ಜಗತ್ತಿನ 10 ಜನ ಶ್ರೀಮಂತರು ನಿಮಗೆ ತೋರಿಸ್ತಾ ಇದ್ದೀನಿ. 10 ಜನ ಶ್ರೀಮಂತರಲ್ಲಿ ಒಬ್ಬರು ಮಾತ್ರ ಹೆರಿಡಿಟರಿಯಿಂದ, ಅಂದರೆ ಅವ್ರ ಅಪ್ಪನ ಕಾಲದಲ್ಲಿ ಶ್ರೀಮಂತಿಕೆ ಇತ್ತು, ಮುಂದುವರ್ಕೊಂಬಂದಿದೆ ಬಿಟ್ಟರೆ ಎಲ್ಲ 9 ಜನ ಸೆಲ್ಫ್ ಮೇಡ್ ಬಿಲಿಯನಿಯರ್ಸ್. ಸ್ವಂತ ಅವರೇ ಪರಿಶ್ರಮ ಪಟ್ಕೊಂಡು ಅವರ ನಾಲೆಡ್ಜಿಂದ ಕಾಮನ್ ಮಿಡ್ಲ್ ಕ್ಲಾಸ್ ಬ್ಯಾಕ್ಗ್ರೌಂಡಿಂದ ಅಂಥ ಒಂದು ಹಂತಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಒಬ್ಬೊಬ್ಬರ ಹತ್ರ ಇರೋ ಸಂಪತ್ತಲ್ಲಿ ಒಂದು 10-10 ದೇಶದ ಬಜೆಟ್ಗೆ ಸಮನಾಗಿರುತ್ತೆ, ಅಷ್ಟಷ್ಟು ಶ್ರೀಮಂತಿಕೆ ಇದೆ. ಇಲ್ಲಿ ನೋಡಿದರೆ ಗೊತ್ತಾಗತ್ತೆ ಇವತ್ತಿನ ಜಗತ್ತು ನೆಪೋಟಿಸಮ್, ಅಪ್ಪ ಅಮ್ಮನ ದುಡ್ಡು ಬಂದ್ಕೊಳ್ಳೆ ರಿಚ್ ಆಗ್ತಾನೆ ಅನ್ನೋ ಕಾನ್ಸೆಪ್ಟ್ ಇಲ್ಲ. ಒಬ್ಬೊಬ್ಬರು ಸಂಪತ್ತಿನ ಬಗ್ಗೆ ಮಾತಾಡ್ತೀನಿ ನಿಮಗೆ ಇಲ್ಲಿ ಕ್ಲಿಯರ್ ಆಗಲಿ. Knowledge, ಐಡಿಯಾಗಳಿಂದ ಶ್ರೀಮಂತರಾಗ್ತಾರೆ ಹೊರತು ಇನ್ಯಾವುದರಿಂದ ಅಲ್ಲ. ಇಲ್ಲಿರೋ ಪ್ರತಿಯೊಬ್ಬರು ಇನ್ನೊಬ್ಬರ ಬದುಕಿನಲ್ಲಿ ಪಾಸಿಟಿವ್ ಪರಿಣಾಮ ಬೀರೋಕೆ ಪ್ರಯತ್ನ ಪಟ್ಟರು, ಆ್ಯಪ್ ರೂಪಿಸಿದ್ರು, ಹೊಸ ಹೊಸ ಕಾನ್ಸೆಪ್ಟ್ ರೂಪಿಸಿದ್ರು. ಇವತ್ತು ಸುನೀತಾ ವಿಲಿಯಮ್ಸ್ ಅನ್ನೋ ವ್ಯಕ್ತಿ ಅಲ್ಲಿ ಟ್ರ್ಯಾಪ್ ಆಗಿದ್ದಾರೆ, ಸ್ಪೇಸಲ್ಲಿ ಟ್ರ್ಯಾಪ್ ಆಗಿದ್ದಾರೆ, ಅವ್ರು ಹೊರಗೆ ಬರೋಕ್ಕೆ ಆಗ್ತಾ ಇಲ್ಲ. ಆ ಹೊರಗೆ ಬರೋಕ್ಕಾಗದೇ ಇದ್ದಾಗ ನಾಸಾ ಎಂಬ ನಾಸಾ ಸಂಸ್ಥೆ ಎಲಾನ್ ಮಸ್ಕ್ ಅವರಿಂದ ರಾಕೆಟ್ ಕೇಳುತ್ತೆ. ಈ ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ರಾಕೆಟು ವಾಪಸ್ ಕರ್ಕೊಬರಕ್ಕೆ ಹೋಗ್ತಾ ಇದೆ. ಅಂದರೆ ಇನ್ನೊಬ್ಬರ ಬದುಕನ್ನು ಭವ್ಯವಾಗಿಸುವ ಪ್ರಯತ್ನ ಪಡ್ತಾರೆ. ಆಟೋಮೆಟಿಕ್ಲಿ ಇನ್ನೊಬ್ಬರ ಬದುಕು ಭವ್ಯವಾಗಿಸಕ್ಕೆ ಹೋದಾಗ ನಮ್ಮ ಬದುಕು ಭವ್ಯ ಆಗತ್ತೆ. ಇವರೆಲ್ಲ ವ್ಯಕ್ತಿಗಳು ಆ ಥರನೇ ಮಾಡಿದ್ರು.
ಯಾವುದೋ ಮೀಡಿಯಾಕ್ಕೆ ದುಡ್ಡು ಕೊಟ್ಟು ನ್ಯೂಸ್ ಹಾಕ್ಸ್ಕೋಬೇಕು, ಯಾಕೆ? ನೀನೇ ಒಂದು ಪೋಸ್ಟ್ ಹಾಕು, ಎಲ್ಲರೂ ನೋಡ್ತಾರೆ. ಸೋಷಿಯಲ್ ಮೀಡಿಯಾ ಕ್ರಿಯೇಟ್ ಮಾಡಬೇಕು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕ್ರಿಯೇಟ್ ಮಾಡ್ತಾರೆ. Mark Zuckerberg richest person. Connectivity improve ಮಾಡಬೇಕು, ಮೈಕ್ರೋಸಾಫ್ಟ್ ಕಟ್ತಾರೆ, ಬಿಲ್ ಗೇಟ್ಸ್ ರಿಚೆಸ್ಟ್ ಪರ್ಸನ್. ಹೀಗೆ ಹೊಸ ಐಡಿಯಾ, ಜನರ ಬದುಕನ್ನು ಉನ್ನತೀಕರಣಗೊಳಿಸ್ಬೇಕು. ಇಷ್ಟು ಐಡಿಯಾ ಇಟ್ಕೊಂಡ್ಬಿಟ್ರೆ ಶ್ರೀಮಂತರಾಗ್ತಾರೆ. ಆಗಿರೋದಕ್ಕೆ ಉದಾಹರಣೆಗಳನ್ನು ಮಾತಾಡ್ತಾ ಬರ್ತೀನಿ ಸ್ನೇಹಿತರೆ. ಒಂದು ಡೇಟಾ ಇಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. Elon Musk $258.7 billion. ನಾನು 0.7 ಬಿಟ್ಕೊಂಡು ಇಂಡಿಯನ್ ರುಪಿ ಕನ್ವರ್ಟ್ ಮಾಡಿದಾಗ ನನಗೆ ಸಿಕ್ಕ ಡೇಟಾ ಏನು ಅಂದರೆ 21 ಲಕ್ಷ ಕೋಟಿ ರೂಪಾಯಿ ನೆಟ್ವರ್ತ್ ಇದೆ. ಆತನ ವೈಯಕ್ತಿಕ ಆದಾಯ 21 ಲಕ್ಷ ಕೋಟಿ. You can't imagine ಅಷ್ಟು ದೊಡ್ಡ ರಿಚ್ನೆಸ್ಸನ್ನು, ಅಬ್ಯುಂಡೆನ್ಸನ್ನು. ಅದನ್ನು ಒಬ್ಬ ಸಾಮಾನ್ಯ ಮಿಡ್ಲ್ ಕ್ಲಾಸ್ನಿಂದ ಬಂದಂಥ ವ್ಯಕ್ತಿ ಸಾಧಿಸಿದ್ದಾನೆ. ಭಾರತದ ಬಜೆಟ್ 2024-25 48 ಲಕ್ಷ ಕೋಟಿ. ಅಂದರೆ ಇಡೀ ಭಾರತದ ಬಜೆಟ್ನ ಹೆಚ್ಚು ಕಡಿಮೆ ಅರ್ಧದಷ್ಟು ಆದಾಯ ಒಬ್ಬ ವ್ಯಕ್ತಿ ಹೊಂದಿದ್ದಾನೆ. ಕರ್ನಾಟಕದ ಬಜೆಟ್ 3.71, ಅಂದರೆ ನಮ್ಮ ಕರ್ನಾಟಕದ ಬಜೆಟ್ಟಿನ ಸುಮಾರು 6 ಪಟ್ಟು ಆದಾಯವನ್ನು, 6 ಟೈಮ್ಸ್ ಇನ್ಕಮನ್ನು ಒಬ್ಬ ವ್ಯಕ್ತಿ ಹೊಂದಿದ್ದಾನೆ ಅಂತಂದರೆ ಶ್ರೀಮಂತಿಕೆ ಅನ್ನೋದು ಎಲ್ಲೋ ಇರುತ್ತೆ ಅಂತಲ್ಲ, ಅದು ನಾವು ಪಡ್ಕೋಬೋದು ಅನ್ನೋದಕ್ಕೆ ಇವ್ರನ್ನೆಲ್ಲ ಸಾಕ್ಷಿಯಾಗಿ ನಿಮಗೆ ತೋರಿಸ್ತಾ ಇರೋದು.